ವಕೀಲರಾದಂಥ ವಿ ರವಿಕುಮಾರ್ ಅವರು ಮೈಸೂರಿನಿಂದ ಬಂದಿದ್ದಾರೆ. ಹಾಗೆ ನಮ್ಮ ರೈತ ಸಂಘದ ಕಾರ್ಯಾಧ್ಯಕ್ಷರಾದಂಥ ವೀರಸ್ವಾಮಿಯವರು ಭಾಗವಹಿಸಿದ್ದಾರೆ. ಆ, ನಮ್ಮ ಅಲ್ಪಸಂಖ್ಯಾತರ ಭಾಗದಿಂದ ಕಲೀಮುಲ್ಲಾ ಅವರಿದ್ದಾರೆ ಮತ್ತು ಎಸ್ ಎಸ್ ಟಿಯಿಂದ ಕಮಲಾ ಮೇಡಮ್ ಅವರಿದ್ದಾರೆ, ರಾಜ್ಯಾಧ್ಯಕ್ಷರ ಮಹಿಳಾ. ನಾನು ನನ್ನ ಹೆಸರು ಸಿದ್ಲಿಂಗಯ್ಯ ಅಂತ, ದಲಿತ ಸಂಘರ್ಷ ಸಮಿತಿಯ ಮುಖಂಡರು. ಈ ವಿಶ್ವವಿಖ್ಯಾತ ಮೈಸೂರು ದಸರಾ ಏನು ನಡೀತಾ ಇದೆಯೋ, ಇದು ಸುಮಾರು ಅವ್ಯವಹಾರಗಳ ಬಗ್ಗೆ ನಮ್ಮ ವಕೀಲರು ರವಿಕುಮಾರ್ ಅವರು ದಾಖಲೆಯನ್ನು ಮಾಡಿದ್ದಾರೆ ಮತ್ತು ಹಲವಾರು ಕಂಪ್ಲೇಂಟ್ಗಳನ್ನ ಕೊಟ್ಟಿದ್ದಾರೆ. ಅದರ ಬಗ್ಗೆ ಮೊದಲನೇದಾಗಿ ರವಿಕುಮಾರ್ ಅವರು ನಿಮ್ಮ ಜೊತೆ ಅವರ ಕೆಲಸಗಳನ್ನ ಹಂಚ್ಕೊಳ್ತಾರೆ. ಆದರೆ ಮೈಸೂರು ಅರಮನೆನೇ ಈ ರೀತಿ ಸ್ಥಿತಿಲಿದೆ ಅಂದರೆ ನಮಗೆ ಸರ್ಕಾರ ಇನ್ನು ಯಾವ ಸ್ಥಿತಿಲಿದೆ ಅನ್ನೋದು ಅನುಮಾನ ಕಾಡ್ತಾ ಇರೋದ್ರಿಂದ ಈ ಪತ್ರಿಕೆ ಹೇಳಿಕೆಯನ್ನ ನಾವು ನಿಮ್ಮ ಮುಂದೆ ಮಾಡ್ತಾ ಇದ್ದೀವಿ.
ಬಂದಾಗಲೇ ಸರ್ಕಾರದ ಜೊತೆಗೆ ವಿಲೀನ ಆಗಿರೋಂಥದ್ದು. ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟನೇ ಇಸ್ವಿಲಿ sir, the Mysore Palace Acquisition and Transfer Bill ಅಂತೇಳಿ ಒಂದು ಆಕ್ಟ್ ಪಾಸ್ ಆಯಿತು ಸರ್. ಈ ಆಕ್ಟ್ ಪಾಸ್ ಆದಾಗ ಒಂದು ಬೋರ್ಡ್ ರಚನೆ ಆಯಿತು. ಬೋರ್ಡ್ ರಚನೆ ಆಗಿ ಮೈಸೂರು ಪ್ಯಾಲೇಸ್ ಅಲ್ಲಿ ಇರೋಂತಹ movable property, immovable property, entire properties, ಅದೇನಂದ್ರೆ ರಾಯಲ್ ವೇಸ್ ಇರ್ಬೋದು, ಆ, ಹೌದ ಇರ್ಬೋದು, ಅದರ ಅಂಬಾರಿ ಇರ್ಬೋದು, ಸಿಂಹಾಸನ ಇರಬಹುದು, ಅಲ್ಲಿರೋಂಥ ಅನಿಮಲ್ ಟ್ರೋಫಿಗಳಾಗಿರಬಹುದು, ಆ, ಪುರಾತನ ಕಾಲದ ಈ ಕಡಗ, ಗುರಾಣಿ, ಕತ್ತಿ ಏನಿದಾವೆ ಇವಾಗಿರಬಹುದು, ಪ್ಯಾಲೇಸ್ ಪ್ರೆಮಿಸಸ್ ಅಲ್ಲಿರೋಂತಹ ಟೆಂಪಲ್ಸ್ ಮೇಂಟೆನೆನ್ಸ್ ಆಗಿರ್ಬೋದು, ಪಾರ್ಕ್ ಮೇಂಟೆನೆನ್ಸ್ ಆಗಿರಬಹುದು, ಆ, ಮತ್ತೆ ಅಲ್ಲಿ ಪ್ರವಾಸಿಗರ ರಕ್ಷಣೆ, ಮತ್ತೆ ಅವರ ಯೋಗಕ್ಷೇಮ, ಅವ್ರ ವಿಚಾರಣೆ, ಮತ್ತೆ ಅವರಿಂದ ಹಣ ವಸೂಲಿ ಮಾಡೋದು, ಅವ್ರಿಗೆ ಸೌಕರ್ಯ ಒದಗಿಸೋದು, ಪ್ರತಿಯೊಂದನ್ನು ಸಹ ಸರ್ ಈ ಬೋರ್ಡ್ ಕಾರ್ಯಚಟುವಟಿಕೆ. ಈ ಬೋರ್ಡ್ಗೆ ಮುಖ್ಯಸ್ಥರು ಬಂದು ಸರ್, ಈ ಬೋರ್ಡ್ ರಚನೆಯಾಗಿ ಇದರಲ್ಲಿ ಸರಿಸುಮಾರು ಹದಿನೈದು ಜನ ಮೆಂಬರ್ಸ್ ಇದ್ದಾರೆ. ಇದರಲ್ಲಿ ಮುಖ್ಯಸ್ಥರು ಬಂದು ಚೇರ್ಪರ್ಸನ್ ಚೀಫ್ ಸೆಕ್ರೆಟರಿ ಸರ್. ನಮ್ಮ ರಾಜ್ಯದ ಚೀಫ್ ಸೆಕ್ರೆಟರಿ ಚೇರ್ಮನ್ ಆಗಿ ಕೆಲಸ ಮಾಡ್ತಾರೆ. ಎಕ್ಸಿಕ್ಯೂಟಿವ್ ಆಫೀಸರ್ ಸೆಕ್ರೆಟರಿ ಆಗಿ ಡಿ ಸಿ ಕೆಲಸ ಮಾಡ್ತಾರೆ. ಇನ್ನು ಉಳಿಕೆ ಎಲ್ಲ ಇಲಾಖೆಯಿಂದನೂ ಒಬ್ಬೊಬ್ಬರು ಮೆಂಬರು, ಮೂರು ಜನ ಸಾರ್ವಜನಿಕರು ಮೆಂಬರ್ಗಳು ಈ ಇದನ್ನ ಕಾಪಾಡ್ಕೊಂಡು ಬರ್ತಿರೋಂಥದ್ದು. ಅಲ್ಲೊಂದು ಆಫೀಸ್ ಇದೆ ಸರ್, ಅಲ್ಲಿ ಡೈರೆಕ್ಟರ್ ಆಫೀಸ್ ಇರೋಂಥದ್ದು. ಹದಿಮೂರು ವರ್ಷ ಆಯ್ತು, ಇದುವರೆಗೂ ಸಹ ನಮ್ಮ ಪ್ಯಾಲೇಸ್ ಬೋರ್ಡ್ ಅಲ್ಲಿ ಡೈರೆಕ್ಟರ್ ಇಲ್ಲ. ಅದು ಕೆ ಎಸ್ ಪೋಸ್ಟ್. ಅಲ್ಲಿ ಯಾರೋ ಒಬ್ರು ಡಿಗ್ರಿ ಮಾಡಿದವ್ರನ್ನ ಹದಿಮೂರು ವರ್ಷದಿಂದನೂ ಸಾಕ್ತಾ ಇರೋಂಥದ್ದು ಈ ರಾಜಕಾರಣಿಗಳು. ಆ ಏನಕ್ಕೋಸ್ಕರ ಸಾಕ್ತವ್ರೆ ಅನ್ನೋದು ವಿಸ್ಮಯ ಸರ್. ಆ ಅಲ್ಲಿ deputy director entire palace board ನ ಕಂಟ್ರೋಲ್ ಮಾಡ್ತಿರೋಂಥದ್ದು. ಅಲ್ಲಿ ಅವ್ರು ಮಾಡ್ತಿರೋಂಥ ಅವ್ಯವಹಾರ ಒಂದು ಎರಡಲ್ಲ ಸರ್, ಪ್ರತಿನಿತ್ಯ ಲಕ್ಷಾಂತರ ರೂಪಾಯಿ ಲೂಟಿ ಮಾಡ್ತಾವ್ರೆ. ಓವರ್ ಆಲ್ ಸರ್, ಅಲ್ಲಿ ಟೆಂಡರ್ ಗೋಲ್ಮಾಲು, ಲೇಬರ್ ಗೋಲ್ಮಾಲು, ಟಿಕೆಟ್ ಎಂಟ್ರಿ ಟಿಕೆಟ್ ಗೋಲ್ಮಾಲು, ಈ ರೀತಿ ಎಲ್ಲ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡಿತಾ ಇರೋಂಥದ್ದು. ಸೊ ಇದ್ರ ವಿರುದ್ಧ ನಾವು ಹಲವಾರು ಬಾರಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆದ್ರೂ ಇದುವರೆಗೂ ಸಹ ಅಲ್ಲಿ ನಮ್ಮ ಚೀಫ್ ಸೆಕ್ರೆಟರಿ ಆಗಿರ್ಬೋದು, ಅಲ್ಲಿ ಲೋಕಲ್ ಪೊಲೀಸ್ ಇಲಾಖೆ ಆಗಿರ್ಬಹುದು, ಆಮೇಲೆ ಅಲ್ಲೇ ಇರೋಂತಹ ಡೆಪ್ಟಿ ಕಮಿಷನರ್ ಆಗಿರ್ಬೋದು, ಯಾವುದೇ ರೀತಿ ಆಕ್ಷನ್ ತಗೊಳ್ಳದೆ ಇರೋಂಥದ್ದು ದುರಂತ ಸರ್. ಬೇರೆ ವಿಧಿ ಇಲ್ಲದೇನೆ ಸಾಮಾಜಿಕ ನ್ಯಾಯದ ಹಿತದೃಷ್ಟಿಯಿಂದ ಅಂತ ನಾನು ನಿಮ್ಮ ಮುಂದೆ ಬಂದಿರೋಂಥದ್ದು. ಅಲ್ಲಿ ನಡೀತಿರೋಂತಹ ಗೋಲ್ಮಾಲ್ಗೆ ಸಾಕ್ಷಿಗಳೇನಪ್ಪಾ ಅಂದ್ರೆ ಒಂದೊಂದಾಗಿ ಕೊಡ್ತೀನಿ. ಸಾಫ್ಟ್ ಕಾಪಿ ನಾನು ನಿಮ್ಗೆ ಎಲ್ಲರಿಗೂ ಪೆನ್ ಡ್ರೈವ್ ಮುಖಾಂತರ ಕಳಿಸ್ಕೊಡ್ತೀನಿ, ಮತ್ತೆ ಹಾರ್ಡ್ ಕಾಪಿಗಳನ್ನ ನಿಮ್ಗೆ ಈಗೆಲ್ಲ ಕೊಟ್ಟಿದ್ದೀನಿ ಸರ್. ಸರ್, ಮೊದಲನೇದೇನೆ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಲಿ ಸಿದ್ದರಾಮಯ್ಯ ಅವರು ಆಗ ವಿರೋಧ ಪಕ್ಷದ ನಾಯಕರಾಗಿದ್ರು. ಆಗ್ಲೇನೆ ಈ ಐತಿಹಾಸಿಕ ಸ್ಮಾರಕವಾದ ಅರಮನೆ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಶ್ರೀ ಸುಬ್ರಹ್ಮಣ್ಯರವರಿಗೆ ಯಾವುದೇ ಅರ್ಹತೆ, ಅನುಭವ ಸಂಬಂಧಿಸಿದ ದಾಖಲಾತಿಗಳನ್ನು ಇದರೊಂದಿಗೆ ಲಗತ್ತಿಸಿದ್ದೇನೆ. ಯಾವುದೇ ರೀತಿ ಅರ್ಹತೆ ಆಗ್ಲಿ ಅನುಭವ ಆಗ್ಲಿ ಆ ವ್ಯಕ್ತಿಗೆ ಇರೋದಿಲ್ಲ, ಅವ್ರನ್ನ ತಗರಾಕ್ರಿ ಅಂತ ಹೇಳ್ಬಿಟ್ಟು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ್ಲೇನೆ ಅವ್ರು ಅಬ್ಸರ್ವ್ ಮಾಡ್ಬಿಟ್ಟು ಆಗಿನ ಮುಖ್ಯಮಂತ್ರಿಗಳಿಗೆ ಲೆಟರ್ ಬರ್ದಿರ್ತಾರೆ. ಆದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಯಾರು ಅನುಭವ ಇಲ್ಲ, ಅನ್ಫಿಟ್ ಅಂತ ಹೇಳಿದ್ರು, ಆ ಅನ್ಫಿಟ್ ವ್ಯಕ್ತಿ ಎರಡ್ ಸಾವಿರದ ಇಪ್ಪತ್ತೈದು ಆದ್ರೂ ಕಂಟಿನ್ಯೂ ಆಯ್ತಾ ಇರೋಂಥದ್ದು. ಎಲ್ಲಾ ರಾಜಕಾರಣಿಗಳಿಗೂ ಎಲ್ಲಾ ಅಧಿಕಾರಿಗಳಿಗೂ ಅವ್ರಿಗೆ ಏನೇನ್ ಬೇಕು ವ್ಯವಸ್ಥೆಗಳೆಲ್ಲ ಕೊಟ್ಕೊಂಡು ಈ ವ್ಯಕ್ತಿ ಅಲ್ಲೇ ಕಂಟಿನ್ಯೂ ಆಯ್ತಾ ಇರೋದು. ಇವ್ರು ಮಾಡೋ ಗೋಲ್ಮಾಲ್ಗಳು ಒಂದಲ್ಲ ಎರಡಲ್ಲ ಸರ್. ಎಷ್ಟು ಮಟ್ಟಕ್ಕೆ ಗೋಲ್ಮಾಲ್ ಮಾಡ್ತಾರೆ ಅಂತ ಅಂದ್ರೆ ಮೈಸೂರಲ್ಲಿರೋ ಅಂಬಾರಿನೇ ಎತ್ಬಿಡೋರು ಸರ್ ಇವರು. ಅಂಬಾರಿ ಇಲ್ಲ ಸರ್ ಅಲ್ಲಿ. ಸಾರ್ವಜನಿಕರಿಗೆ ಏನ್ ನೀವು ಬಂದು ಅಲ್ಲಿ ನೋಡ್ತೀರಾ, ಅರಮನೆ ನೋಡಕ್ ಬರೋದೇ ಅಂಬಾರಿಗೋಸ್ಕರ. ಇವತ್ತು ನಾವು ಅಂಬಾರಿನೇ ನೋಡಕ್ ಸಿಕ್ಕದಿಲ್ಲ. ಇಲ್ಲಿ ಅಂಬಾರಿ ಕಾಣೆ ಆಗೈತ್ರಿ. ಅಂಬಾರಿ ಬಂದು ಆ ಆಕ್ಟ್ ಪ್ರಕಾರ ಸರ್ಕಾರದ್ದು, ಯಾ ನೀವ್ ಹೆಂಗ್ರಿ ಅದನ್ನೆಲ್ಲ ನೀವು ಮರೆಮಾಚ್ತೀರಾ, ಅದನ್ನ ಹೆಂಗ್ ಎಲ್ಲಿ ನಾಪತ್ತೆ ಮಾಡ್ತೀರಾ, ಅದನ್ನೆಲ್ಲ ಔಸಿಡ್ತೀರಾ, ಯಾವ ಕಾರಣಕ್ಕೋಸ್ಕರ ಔಸಿಡ್ತೀರಾ ಅಂತೇಳಿ ಪ್ರಶ್ನೆ ಕೇಳಿದ್ರೆ ಚೀಫ್ ಸೆಕ್ರೆಟರಿ ಇದುವರೆಗೂ ಆನ್ಸರ್ ಮಾಡಲ್ಲ ಸರ್. ಚೀಫ್ ಸೆಕ್ರೆಟರಿ ಅಲ್ಲಿ ಬರ್ತಾರೆ, ಇವ್ರು ಕೊಡಂತ ಕಪ್ಪ ಕಾಣಿಕೆ ತಗೊಂಡ್ ತಗೊಂಡು ಹೋಯ್ತಾರೆ ಸರ್. ಅಲ್ಲಿ ರಾಜಕಾರಣಿಗಳು, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗ್ಲಿ, ಚೀಫ್ ಮಿನಿಸ್ಟರ್ ಆಗ್ಲಿ, ಎಲ್ಲ ರಾಜಕಾರಣಿಗಳು ಬರ್ತಾರೆ. ಅಲ್ಲಿ ಅಂಬಾರಿ ಎಲ್ಲೋಯ್ತು ಅಂತ ಪ್ರಶ್ನೆ ಮಾಡೋ ಅಂತ ತಾಕತ್ತು, ಕೆಪಾಸಿಟಿ ಯಾವೊಬ್ಬ ರಾಜಕಾರಣಿಗೂ ಇಲ್ಲ, ಯಾವೊಬ್ಬ ಅಧಿಕಾರಿಗೂ ಇಲ್ಲ. ಅದಕ್ಕೋಸ್ಕರ ಜನ ಇವ್ರಿಗೆಲ್ಲ ಕ್ಯಾಕ್ರಸ್ ಉಗಿಬೇಕು ಅಂತ ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ನಿಮ್ ಮುಂದೆ ಬಂದಿರೋಂಥದ್ದು. ನಮ್ಮ ಅಂಬಾರಿ ಎಲ್ಲೋಯ್ತು ಸರ್? ಇದ್ರ ಬಗ್ಗೆ ಪೊಲೀಸ್ ಇಲಾಖೆಯವ್ರಿಗೆ ನಾವು ಒತ್ತಡ ಹೇರಿದಾಗ ಅಲ್ಲಿ ಕೊನೆ ಪುಟದಲ್ಲಿ ತಾವು ಗಮನಿಸ್ಬೋದು. ನಾನು ನಿಮ್ಗೆ ಅವ್ರ ಎಂಡಾರ್ಸ್ಮೆಂಟ್ ಕೊಟ್ಟವ್ರೆ ಸರ್. ಇಲ್ಲಿ ಆ, ಅಂಬಾರಿಯನ್ನು ಯಾವ ಉದ್ದೇಶಕ್ಕಾಗಿ ಮರೆಮಾಚಿದ್ದಾರೆ ಅಂತ ಕೇಳಿದ್ರಂತೆ. ಅದಕ್ಕೆ ಅಂಬಾರಿ ಗೊಂಬೆ ತೊಟ್ಟಿಯ ಗಾಜಿನ ಕೊಠಡಿಯಲ್ಲಿದ್ದು ಈ ಕೊಠಡಿಯ ಬೀಗವನ್ನು ರಾಜವಂಶಸ್ಥರು ಹಾಕಿಕೊಂಡು ಪರದೆ ಹಾಕಿರುತ್ತಾರೆಂದು ತಿಳಿಸಿರುವುದರಿಂದ ನೀವು ರಾಜ ಮನೆತನದ ಆ, ರಾ- ಆ ರಾಜಮನೆತನದವರನ್ನು ಸಂಪರ್ಕಿಸಬಹುದಾಗಿರ್ತದಂತೆ. ನಾನು ಹೋಗ್ಬಿಟ್ಟು ರಾಜಮನೆತನದವರಿಗೆ ಯಾಕೆ ಬೀಗ ಹಾಕೊಂಡಿದ್ದೀರಾ ಅಂತ ಕೇಳ್ಬೇಕಂತೆ, ಇದು ನನ್ ಕೆಲಸ ಅಂತೆ. ಆ ರೀತಿ ಎಂಡಾರ್ಸ್ಮೆಂಟ್ ಕೊಡ್ತಾರೆ ಸರ್. ಸರ್, ಕಾಯ್ದೆ ಪ್ರಕಾರ ದಸರಾ ಅಂಬಾರಿ ನಮ್ ಜನಗಳ ಸೊತ್ತು, ಸಾರ್ವಜನಿಕರ ಸೊತ್ತು. ಪೊಲೀಸ್ ಅವರು ಈ ರೀತಿ ಎಲ್ಲ ಬೋಗಸ್ ಎಂಡಾರ್ಸ್ಮೆಂಟ್ ಕೊಡ್ತಿರೋಂಥದ್ದು. ಒಂದು ಸರ್, ಇದು ಏಳ್ನೂರ ಐವತ್ತು ಕೆಜಿ ತೂಕ ಇರೋಂತಹ ಅಂಬಾರಿ, ಸರಿಸುಮಾರು ಎಂಬತ್ತು ಕೆಜಿ ಚಿನ್ನ ಇರೋಂಥದ್ದು ಸರ್. ಇವರು ಅದನ್ನೆಲ್ಲ ಒಡ್ಕೊಳ್ಳೋದಕ್ಕೋಸ್ಕರ ಇದನ್ನ ಸಂರಕ್ಷಿಸಬೇಕಾದಂತಹ ಅಧಿಕಾರಿಗಳನ್ನೇ ಇದನ್ನ ಮರೆಮಾಚಿರೋದು. ಇದು ಒಂದ್ ಕಡೆ ಆಯ್ತು ಸರ್. ಸರ್, ಇನ್ನೊಂದ್ ಕಡೆ ಅಲ್ಲಿ ಟ್ರೋಫಿಗಳೈತೆ ಸರ್. ಈ ರಾಜರು ಮಹಾರಾಜರುಗಳು ಬೇಟೆ ಆಡಿರುವಂತಹ ಟ್ರೋಫಿಗಳಿದಾವೆ ಸರ್. ಆ ಆ ವನ್ಯಜೀವಿ ಏನು, ಆ ಕುದುರೆಗಳು, ಆ, ಹುಲಿ, ಸಿಂಹ, ಆನೆ, ಈ ರೀತಿ ಎಲ್ಲ ಏನ್ ಬೇಟೆ ಆಡಿದ್ರು ಆ ಕಾಲದಲ್ಲಿ, ಅವನ್ನೆಲ್ಲನೂ ಅಲ್ಲಿ ಒಂದು ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ ಸರ್. ಆ ಮ್ಯೂಸಿಯಂ ಅಲ್ಲಿ ಇರೋಂತ ಅನಿಮಲ್ ಟ್ರೋಫಿಗಳು ಸಹ ಇಲ್ಲ ಸರ್. ಅಲ್ಲಿ ಎಷ್ಟೊಂದು ಹುಲಿಗಳೇನೆ ಇಲ್ಲ, ಆ ಹುಲಿಗಳಲ್ಲಿ ಉಗುರಿಲ್ಲ, ಆನೆಗಳು ಆನೆ ಬಾಲ ಇಲ್ಲ, ಪಾದಗಳಿಲ್ಲ, ಏನಂದ್ರೆ ಏನಿಲ್ಲ ಸರ್. ಪುರಾತನದ ಕಾಲದ ಕಡಗಗಳೇನೈತೆ, ಕತ್ತಿಗಳೇನೈತೆ, ಅವು ಒಂದೂ ಇಲ್ಲ ಸರ್. ಇದೆಲ್ಲ ವೈಲ್ಡ್ ಲೈಫ್ ಆಕ್ಟ್ ಅಲ್ಲಿ ಇದೆಲ್ಲ ಸೀರಿಯಸ್ ಅಫೆನ್ಸ್ಗಳು. ಈ ಹುಲಿ ಉಗುರನ್ನ ನಾನೇ ಹುಲಿ ಅನ್ನಂಗೆ ಆ ವ್ಯಕ್ತಿ ಹಾಕೊಂಡು ಮಾಧ್ಯಮದವ್ರ ಮುಂದೆ ಪೋಸ್ಟ್ ಕೊಡ್ತಿರೋಂಥದ್ದು. ಹಾ ಸರ್, ಈ ಈ ವ್ಯಕ್ತಿ ಹುಲಿ ಉಗುರು ಪೆಂಡೆಂಟ್ಗಳನ್ನ ಹಾಕೊಂಡು ತಿರ್ಗಾಡ್ತಿದ್ರು, ಎಲ್ಲ ಅಧಿಕಾರಿಗಳು ನೋಡಿದ್ರು, ಅರಣ್ಯ ಇಲಾಖೆಯವ್ರಿಗೆ ಗೊತ್ತಿದ್ರು ಸಹ ಸರ್, ಯಾಕೋಸ್ಕರ ಸೈಲೆಂಟ್ ಆಗವ್ರೆ ಸರ್? ಯಾರೋ ಬಡವರು ಬಗ್ರು ಈ ರೀತಿ ಎಲ್ಲ ಮಾಡಿದ್ರೆ ಹಿಂಗೆ ಬಿಡ್ತಿದ್ರ? ಈ ವ್ಯಕ್ತಿಗೆ ಯಾಕೆ ಸೈಲೆಂಟ್ ಆಗವ್ರೆ? ಇದ್ರದ್ದು ರಕ್ಷಣೆ ಬಂದು ಅಲ್ಲಿ ಕಾರ್ಯನಿರ್ವಹಣಾಧಿಕಾರಿ ಡಿ ಸಿದು, ಡಿ ಸಿ ಏನ್ ಸೈಲೆಂಟ್ ಆಗವ್ರೆ? ಹೆಂಗೆ ಈ ಹುಲಿ ಉಗುರು ಪೆಂಡೆಂಟ್ ಆಗಿ ಕನ್ವರ್ಟ್ ಆಯ್ತು? ಅಲ್ಲಿದ್ದಂತ ಹುಲಿಗಳೇನಾಯ್ತು? ಯಾವುದೇ ರೀತಿ ವಿಚಾರಣೆ ಮಾಡ್ತಾ ಇಲ್ಲ. ಅರಣ್ಯ ಇಲಾಖೆಯವ್ರಿಗೆ ನಾವು ದೂರ್ ಕೊಟ್ಟಿದ್ದೀವಿ, ಇಲ್ಲಿ ಪಿ ಸಿ ಸಿ ಎಫ್ ಮತ್ತೆ ವಿಜಿಲೆನ್ಸ್ ದೂರ್ ಕೊಟ್ಟಿದ್ದೀವಿ. ಅವರು ಸಹ ಈ ಡೆಪ್ಟಿ ಕಮಿಷನರ್ನ ಟಚ್ ಮಾಡ್ತಾ ಇಲ್ಲ. ಈ ಡೆಪ್ಟಿ ಡೈರೆಕ್ಟರ್ಗೆ ಹೆಂಗಪ್ಪ ನೀನು ಈ ಪೆಂಡೆಂಟ್ ಹಾಕೊಂಡೆ ಅಂತ ಕೇಳೋ ಅಂತ ಧೈರ್ಯನೂ ಮಾಡ್ತಾ ಇಲ್ಲ. ಮೂರ್ನಾಲ್ಕು ತಿಂಗಳಾಯ್ತು ಸರ್, ಇಲ್ಲಿವರೆಗೂ ನನ್ನ ಅರ್ಜಿ ಅಲ್ಲೇ ಬಿದ್ದಿರೋಂಥದ್ದು. ಮತ್ತೆ.
ಆಗಿದೆ, ಎಲ್ಲ ಪತ್ರಿಕೆಗಳಲ್ಲೂ ಬಂದಿದೆ, ಅದು ಕೂಡ ನಮಗೆ ಮಾಹಿತಿ ತರಿಸ್ಕೊಂಡಿದ್ದು. ಅದಾದಮೇಲೆ ವಿಶ್ವನಾಥ್ ಅವರು ಕೂಡ ಹಲವಾರು ಬಾರಿ ಇದ್ರ ಬಗ್ಗೆ ಆರೋಪ ಮಾಡಿದ್ದಾರೆ. ನೋಡಿ, ಇಷ್ಟೆಲ್ಲ ಆದರೂ ಕೂಡ ಪತ್ರಿಕೆಯಲ್ಲಿ ಬರ್ತಾ ಇದ್ರು, ಈಗ ಆಗ್ತಾ ಇದ್ರು ಕೂಡ ಒಬ್ಬ ಅಧಿಕಾರಿನ ವರ್ಗಾವಣೆ ಮಾಡೋಕ್ಕೆ ಯಾಕೆ ಮೀನಮೇಷ ಎಣಿಸ್ತಾ ಇದ್ದೀರ? ಆದರೆ ನಮ್ಮ ಉದ್ದೇಶ ಇಷ್ಟೇ, ಒಬ್ಬ ಅಧಿಕಾರಿಯನ್ನ ಉಳಿಸ್ಕೊಳ್ಳೋದು ಏನು, ಅವನಿಂದ ಲಾಭ ಏನು? ಅವನ ವರ್ಗಾವಣೆ ಹನ್ನೊಂದು ಎರಡು ಸಾವಿರದ ಹನ್ನೊಂದರಿಂದಲೂ ಕೂಡ ಅವನ್ನ ಉಳಿಸ್ಕೊಂಡಿದ್ದಾರ ಅಂದರೆ ಅವನು ಕಳ್ಳ ಇದ್ದಾನೆ. ಎರಡು ಬಿಲ್ಗಳನ್ನ ಕೊಡ್ತಾನೆ ಅಂದರೆ ಮೂವತ್ತು ಸಾವಿರ ಜನ ಬಂದರೆ ಐದು ಸಾವಿರ ಜನರದ ಅಕೌಂಟಿಗೆ ತೋರಿಸ್ತಾನೆ, ಇನ್ನು ಉಳಿದಿದ್ನ ಫೇಕ್ ಮಾಡ್ತಾನೆ, ಎಲ್ಲರಿಗೂ ಕೂಡ ಹಂಚ್ತಾ ಇದ್ದಾನೆ ಅವನು. ಬಿಲ್ಲನ್ನೇ ಎರಡನ್ನ ಅವನು ಪರ್ಮಿಷನ್ ತಗೊಂಡು ಮಾಡ್ತಾವನೆ ಅಂದರೆ ಜನ ಎಂಟ್ರಿ ಬಿಲ್ಲನ್ನೇ ಅವನು ಎಷ್ಟು ಸ್ಕ್ಯಾಮ್ ಇದ್ದಾನೆ, ಎಷ್ಟು ಭ್ರಷ್ಟ ಇದ್ದಾನೆ ಅಂದರೆ ಎಲ್ಲರನ್ನೂ ಕೂಡ ಭ್ರಷ್ಟನ್ ಮಾಡ್ತಾ ಇದ್ದಾನೆ ಅವನು. ಅದಕ್ಕೋಸ್ಕರ ಅವನು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ದಾನೆ ಅಂತೇಳಿ ಎರಡು ಸಾವಿರದ ಹನ್ನೊಂದರಿಂದಲೂ ಕೂಡ ಕಂಪ್ಲೇಂಟ್ ಆದ್ರೂ ಅವನು ಇಟ್ಕೊಂಡಿದ್ದಾರೆ ಅಂದರೆ ಅವನು ಮ್ಯಾನೇಜಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾನೆ ಅಂತ. ನಮ್ಮ ಉದ್ದೇಶ ಅವನ್ನಲ್ಲಿಂದ ಹೊರಗಡೆ ಹಾಕಿ ಇದು ಸಮಗ್ರವಾಗಿ ತನಿಖೆ ಆಗಲಿ. ಇದು ಮಹಾರಾಜರದ ಅಂಬಾನಿ ಮಹಾರಾಜರಿಗೆ ಸೇರ್ಬೇಕಾಗಿತ್ತ ಅಥವಾ ಸರ್ಕಾರಕ್ಕೆ ಸೇರ್ಬೇಕಾಗಿತ್ತ? ಇಲ್ಲಿ ಎರಡೇ ಪ್ರಶ್ನೆ. ಅವರಿಗೆ ಜಾಗಗಳನ್ನ ನಾವೆಲ್ಲೂ ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಮಹಾರಾಜರಿಗೆ ಸೇರ್ಬೇಕಾದ ಜಾಗ ಮಹಾರಾಜರಿಗೆ ಸೇರ್ಬೇಕು. ಅರಮನೆ ಅನ್ನೋದು ಏನಿದೆಯೋ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸರ್ಕಾರಕ್ಕೆ ವರ್ಗಾವಣೆ ಆದ್ಮೇಲೆ ಅವರಿಗೆ ಬರ್ಬೇಕಾಯ್ತು, ಸರ್ಕಾರಕ್ಕೆ ಬರಬೇಕು, ಸರ್ಕಾರದ ಸೊತ್ತು.
ಬೆಂಗಳೂರಿನಲ್ಲಿ ಯಾಕೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಅಂದರೆ, ಮೈಸೂರು ಜನ ಸಾಂಸ್ಕೃತಿಕವಾಗಿ ಇದ್ದರೂ ಕೂಡ ಅಲ್ಲಿ ರೆಸ್ಟ್ ಮಾಡೋ ಜನ ಜಾಸ್ತಿ. ಮೈಸೂರಿನಲ್ಲಿ ರಿಟೈರ್ಡ್ ಆದವರೇ ಜಾಸ್ತಿ ಅಲ್ಲಿ ವಾಸ ಮಾಡಕ್ಕೆ ಹೋಗೋದು. ಆದರೆ ಬೆಂಗಳೂರಿನಲ್ಲಿ ಸ್ವಲ್ಪ ವಿಚಾರವಂತರು, ಆ, ತಕ್ಷಣ ಪ್ರೊಟೆಸ್ಟ್ ಮಾಡೋಕ್ಕೆ ಮತ್ತು ಅದನ್ನು ಪ್ರಶ್ನೆ ಮಾಡೋಂಥ ಜನ ಇದ್ದಾರೆ ಅಂತೇಳಿ ಇವತ್ತು ರವಿಕುಮಾರ್ ಅವರು ಬೆಂಗಳೂರಿಗೆ ಪ್ರೆಸ್ ಮೀಟ್ ಮಾಡಬೇಕು, ನೀವೆಲ್ಲರೂ ಭಾಗವಹಿಸಿ ಅಂದಾಗ ನಾವು ಕೂಡ ಅದನ್ನು ಕುಲಂಕುಷವಾಗಿ ಯೋಚನೆ ಮಾಡಿ ಪತ್ರಿಕೆಗೆ ಹೇಳಿಕೆಗಳನ್ನ ಓದಿ, ಯಾಕೆಂದರೆ ಇದರ ಆಳ ಉದ್ದನ ಅರ್ಥ ಮಾಡ್ಕೊಂಡೇ ನಾವು ಪತ್ರಿಕೆ ಹೇಳಿಕೆನ ಇವತ್ತು ಮಾಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಸಹಕಾರ ಮೈಸೂರು ಅರಮನೆ ಮತ್ತು ಅದರ ಏನಿದಾವೋ ಅವನ್ನು ಉಳಿಸೋದು ಮತ್ತು ಈ ಅಧಿಕಾರಿ ಇದ್ದಾನಲ್ಲ, ಈ ಅಧಿಕಾರಿಯನ್ನ ತಕ್ಷಣ ವಜಾ ಮಾಡಿ ಅಂತ ಹೇಳಿ ಮಾಡಬೇಕಾದ್ದು ನಿಮ್ಮ ಸಹಕಾರ ಬೇಕಾಗಿದೆ. ನಾವೇನೆಲ್ಲ ಹೋರಾಟ ಮಾಡ್ಬೋದು, ಇವತ್ತು ಸರ್ಕಾರವೇ ಅವನ ಜೊತೆ ಇದೆ ಅಂತ ಅಂದಾಗ ಆ, ನಮ್ಮ ಹೋರಾಟಗಳು ಕೂಡ ಲೆಕ್ಕಕ್ಕಿರಲ್ಲ. ಹಾಗಾಗಿ ತಮ್ಮಲ್ಲಿ ವಿನಂತಿ, ತುಂಬ ರಾಜ್ಯ ಮಟ್ಟದ ನ್ಯೂಸ್ ಆಗಲಿ, ಎಲ್ಲ ಜನರು ಕೂಡ ಮೈಸೂರು ಅರಮನೆ ಉಳಿಸುವಂಥ ಆಲೋಚನೆಯನ್ನು ಮಾಡೋಣ ಅನ್ನೋದು ನಮ್ಮ ಉದ್ದೇಶ ಆಗಿದೆ.
ಏನಿವತ್ತು ಮೈಸೂರಿಂದ ಬೆಂಗಳೂರವರೆಗೂ ಬಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ ರವಿಕುಮಾರ್ ಅವರು ಅಂದರೆ, ಅವರು ಒಂದೂವರೆ ವರ್ಷ ಫುಲ್ ಇಡೀ ಮೈಸೂರಿನ ಅರಮನೆ ಎಲ್ಲವನ್ನು ಕುಲಂಕುಷವಾಗಿ ಅದರ ಹಿನ್ನೆಲೆಯನ್ನು ತಿಳಿದುಕೊಂಡು ಇವತ್ತು ಪತ್ರಿಕೆ ಒಡನೆ ಅವರು ಬಂದು ನಮ್ಮ ಜೊತೆ ಅವರು ವಿವರವಾಗಿ ಅವರು ಮಾತುಕತೆಯನ್ನು ಹೇಳ್ತಾ ಇದ್ದಾರೆ ನಿಮ್ಮ ಜೊತೆ. ಇವತ್ತು ಸಂಸ್ಕೃತಿ ಉಳಿಬೇಕು, ಮೈಸೂರು ರಾಜ್ಯದಲ್ಲಿ ನಡೆಯುವಂಥ ಸಂಸ್ಕೃತಿ ಉಳಿಬೇಕು ಅಂತೇಳಿ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ನೀವು ಸಹ ಅದಕ್ಕೆ ಕೈ ಜೋಡಿಸಿ ನಮ್ಮ ಮೈಸೂರು ಅರಮನೆಯಲ್ಲಿ ನಡೀತಾ ಇರೋಂಥ ಅನ್ಯಾಯಕ್ಕೆ ನೀವೆಲ್ಲರೂ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನಮ್ಮ ಮನವಿ.